ಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣ ಶರಣಾರ್ಥಿ. ಈ ದೇಹದ ಆರೈಕೆಗೋಸ್ಕರ ಕೆಲವು ಆರೋಗ್ಯದ ನ್ಯೂನತೆಗಳಿದ್ದು ಆರೈಕೆ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದಿರಿ. ಆದರೆ ಎಷ್ಟು ದಿವಸ ಇರಲಿಕ್ಕಾಗತ್ತೆ? ಮ್ಯಾಕ್ಸಿಮಮ್ ಒಂದು 10 ಡೇಸ್ ಇಟ್ಕೊತೀವಿ ಅಷ್ಟೇ. ಈಗಾಗಲೇ 10 ದಿವಸ ಮುಗಿಲಿಕ್ಕೆ ಬಂತು ಸಮೀಪ. ಮನುಷ್ಯ ಬರೋವಾಗ ಏನು ತಲೆಯಾಗಿರೋದಿಲ್ಲ, ಆದರೆ ದಿನಗಳು ಹೆಂಗೆ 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 ಹೋಗ್ತಾವಲ್ಲ, ನಾಳೆ ಹೋಗ್ಬೇಕು ನಾಡ್ದು ಹೋಗ್ಬೇಕಂದಾಗ ಅಲ್ಲಿ ಎಳೆತ ಶುರುವಾಗುತ್ತೆ, ಸೆಳೆತ ಶುರುವಾಗುತ್ತೆ. ನಾಳೆ ಹೋಗ್ಬೇಕಂದಾಗ ಮಾಡೋ ಕೆಲಸ ಏನು ಅಂತ ಟೆನ್ಷನ್ ಶುರುವಾಗುತ್ತೆ. ಅದು ಮನುಷ್ಯನ ಬದುಕು ಆಗಿದೆ. ಇವತ್ತೊಬ್ಬ ಸಾಧಕರು ಬಂದಿದ್ದರು. ಹೀಗೆ ಪದೇ ಅನೇಕ ತಮ್ಮ ದುಗುಡವನ್ನು, ದುಮ್ಮಾನವನ್ನು, ಒಳಗಿನ ಬೇಗುದಿಯನ್ನು ಅವರು ತೋಡ್ಕೊತಾರೆ. ಒಬ್ಬರು ಕೇಳಿದರು, ಸಾತ್ವಿಕ ಮನಸ್ಸು ಈ ಥರ ಕೇಳ್ತದ, ಆದರೆ ಸಾತ್ವಿಕ ಮನಸ್ಸು ಯಾರ್ದೂ ಇಲ್ಲವೇ ಇಲ್ಲ. ಈಗ ಸಾತ್ವಿಕ ಮನಸ್ಸು ಯಾರ್ದೂ ಇಲ್ಲವೇ ಇಲ್ಲ. ಇವತ್ತು ಒಬ್ಬರು ಪ್ರಶ್ನೆ ಏನು ಹಾಕಿದ್ರಪ್ಪ ಅಂದ್ರೆ, ಗುರೂಜಿ ನಾನು ವಿಡಿಯೋ ಕ್ಲಿಪ್ ನೋಡ್ತೀನಿ, ಪೇಪರ್ ಓದ್ತೀನಿ, TV ನೋಡ್ತೀನಿ, ಅನೇಕ ಚಾನಲ್ ಓದ್ತೀನಿ, ಆದರೆ ನನಗೇನು ಕಾಣಿಸ್ತದಪ್ಪ ಅಂದ್ರೆ ಮನುಷ್ಯನದು ಮೃಗೀಯ ವರ್ತನೆ ಬಂದಿದೆ ಅಂತಿಕೊಂಡು. ಮೃಗೀಯ ವರ್ತನೆ ಬಂದಿದೆ. ಅವನಿಗೆ ಒಂದು ಕರುಣ ಇಲ್ಲ, ದಯಾ ಇಲ್ಲ, ಮಮತಾ ಇಲ್ಲ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ನಂಬಿಕೆ ಇಲ್ಲ. ಯಾರ ಮೇಲೆ ಯಾರು ನಂಬಿಕೆ ಕಳ್ಕೊಂಡ್ಬಿಟ್ಟಾರ, ಯಾಕೆ ಎಲ್ಲ ಜನ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾನ. ನಾವು ಇದಕ್ಕೇನು ಉತ್ತರ ಅದ ಹೇಳಿ? ಹಿಂಗದ ಜಗತ್ ಮತ್ತು ಹಿಂಗೆ ಹಿಂಗೆ ಅದ. ಅವ ಏನು ಕೇಳಿದಲ್ಲ ಪ್ರಶ್ನೆ ಹಾಗೆ ಅದು. ಯಾರಿಗೆ ಯಾರೂ ಇಲ್ಲ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರನ ಮೇಲನ ಗುಳ್ಳಿ ನಿಜವಲ್ಲ ಹರಿಯೇ. ಈಗ ಈ ಈ ಈ ದೇಹ ಅನ್ನೋದು ನೀರ ಮೇಲೆ ಗುಳ್ಳಿ ಆಗ್ಯದ. ಇವತ್ತು ಪೂರ ಆರಾಮದೇನಪ್ಪ ಅಂತಂದ್ರೆ ನಾಳೆಗೂ ಆರಾಮಿರ್ತೀವಂತ ಇರುವುದಿಲ್ಲ. ನೋಡ್ತೀವಲ್ಲ ಚಮತ್ಕಾರಗಳನ್ನು, ದೇವ್ರು ಎಂತೆಂಥ ಚಮತ್ಕಾರ ಮಾಡ್ತಾನಪ್ಪ ಅಂದ್ರೆ, ಯಾರ ಒಬ್ಬರು ಹತ್ಯೆ ಮಾಡಿದ್ರೆ, ಯಾರು ಕೊಂದ್ರಪ್ಪ ಅಂದ್ರೆ ಸರ್ಕಾರಕ್ಕೆ ಬೈಕೊಂತೀವಿ, ಅದರ ಅನುದಾನ ತೊಗೊತೀವಿ, ಆಪತ್ ನಿಧಿ ತೊಗೊತೀವಿ, ಹೌದಾ, ಮಾಡ್ತೀವಿ. ದೇವರ ನಿಮ್ಮನ್ನು ಕೊಂದು ಹಾಕಿರಿ ಏನು ಮಾಡ್ತೀರಿ, ಯಾರಿಗೆ ಕೇಳ್ತಾರೆ?
ಪ್ರವಾಹ ಉಂಟು ಮಾಡಿ ಲಕ್ಷಗಟ್ಟಲೆ ಮಂದಿನ ಸಾಯ್ಬಿಡ್ತಾನ, ಅರ್ಥಕ್ವೇಕ್ ಮಾಡಿ ಮತ್ತೆ ಸಾವಿರಾರು ಮಟ್ಟಿನ ಸಾಯಿ ಹೊಡಿತಾನ, ಫ್ಲಡ್ ಬಂದು ಸಾಯಿ ಹೊಡಿತಾನ. ಯಾರಿಗೆ ಗೋಳಿಡ್ತೀರಿ? ಯಾರಿಗೆ ಕೇಳ್ತೀರಿ? ಯಾರ ನಮ್ಮ ಮನುಷ್ಯ ಮಾತ್ರದವ್ರು ಮಾಡಿದ್ರೆ ರಿವೆಂಜ್ ತೀರ್ಸ್ಕೊಂತೀರಿ, ಅವ್ರು ನನಗೆ ಹಂಗೆ ಮಾಡಿದರು ಅಂತೀರಿ. ದೇವರಿಗೆ ಪ್ರಶ್ನೆ ಹಾಕ್ತೀರಿ? ನಿಂಗೆ ಹಾಕ್ತೀರಿ? ಸಾಧ್ಯವಿಲ್ಲ. ಯಾಕಂದ್ರೆ ಒಂದು ಸತ್ಯ ನಿಮಗೆ ಗೊತ್ತದ, ಆ ಸತ್ಯ ಗೊತ್ತದ ನಿಮಗೆ. ಜಾತಸ್ಯ ಮರಣಂ ಧ್ರುವಂ ಅಂತ ತಿಳ್ಕೊಂಡು ಹುಟ್ಟಿದವನು ಸಾಯಲೇಬೇಕು, ಸಾಯಲೇಬೇಕು. ಆದರೆ ಹುಟ್ಟಿನಿಂದ ಚಟ್ಟದವರೆಗೂ ಅಂತ ಬದುಕು, ಹುಟ್ಟಿನಿಂದ ಚಟ್ಟದವರೆಗೂ. ಚಟ್ಟ ಅಂದ್ರೆ ಗೊತ್ತಾತಲ್ಲ, ನಾಲ್ಕು ಮಂದಿ ಹೊರ್ತಾರಲ್ಲ. ನಾವು ಮಾಡಿ ಇತ್ತೀಚೆಗೆ ಕಳೆದ ಒಂದು 2-3 ತಿಂಗಳ ಹಿಂದೆ ನಾ ಎಂದೂ 22 ವರ್ಷ, 72, 73 ವರ್ಷದೊಳಗೆ ಶಬರಿಮಲೆಗೆ ಹೋಗಿರಲೇ ಇಲ್ಲ. ನಮ್ಮ ಒಂದು ಕನಸು ಕಾಣ್ತಾ ಇದ್ದೆ, ನಾನು ಶಬರಿಮಲೆಗೆ ಹೋಗ್ಬೇಕು. ಯಾಕೆ ಎಲ್ಲರೂ ನಾ ಇರುಮುಡಿ ಕಟ್ಕೊಂಡೆ, ನಾ ಹಿಂಗೆ ಇದನ್ನು ಮಾಡಿದೆ, ಉಪವಾಸ ಮಾಡಿದೆ, ಪೂಜೆ ಮಾಡಿದೆ, ಬ್ರಹ್ಮಚರಿತ್ವವನ್ನು ಇದು ಮಾಡಿದೆ, ನಾವು ಹೋಗಬೇಕು ಅದನ್ನು ಇದನ್ನು ಕೇಳ್ತಿದ್ವಿ, ಪೂಜೆ ನೋಡ್ತಿದ್ವಿ. ನಾನು ಎಂದರ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡ್ತೀನಿ ಅನಿಸಿತ್ತು. ನಮ್ಮ ಪಿರಿಯಾಪಟ್ಟಣ ಒಬ್ಬ ಶಿಷ್ಯರು ನಮಗೆ ಆ ಅವಕಾಶ ಮಾಡಿಕೊಟ್ರು. ಪ್ರೀತಿಯಿಂದ ನಮ್ಮನ್ನು ಯಾವ ಇರುಮುಡಿ ಗಿರುಮುಡಿ ಇಲ್ಲ, ಸುಮ್ಮನೆ ಜನರಲ್ ದರ್ಶನಕ್ಕೆ ಅವ್ರು ನಮಗೆ ಕರ್ಕೊಂಡೋದ್ರು. ಅವಾಗ ಹೋಗೋ ಮುಂದೆ ನಮಗೆ ಈ ವಯಸ್ಸಾಗ್ಯಾವ, ಮೊದಲೆಲ್ಲ ಸಾಕಷ್ಟು ಹಿಮಾಲಯ ಬೆಟ್ಟ ಹತ್ತೀವಿ ನಾವು, ಹೌದಾ? ಯಾವ ಇದು ಇಲ್ಲದೆ 16 ವರ್ಷ ಹಿಮಾಲಯದ ಸಂಚಾರ ಮಾಡೀವಿ ನಾವು, ಬೆಟ್ಟ ಗುಡ್ಡಗಳು ಹತ್ತೀನಿ. ಈಗ ನನಗೆ 10 ಮೆಟ್ಲು ಹಾಕೋದಾಗೋದಿಲ್ಲ, ಹೌದಾ? ಮತ್ತು ಅಲ್ಲೇ ಶಬರಿಮಲೆ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೆಟ್ಟಲೇ ಇರ್ಬೇಕಲ್ಲೇ, ತುಂಬ 3-4 ಕಿಲೋಮೀಟರ್ ಅದ ಅದು, ನಡೀಲಿಕ್ಕೆ ಸಾಧ್ಯವೇ ಇಲ್ಲ ನಮ್ಮಂಥವ್ರು. ಹೆಂಗೆ ನೀವು ಅದ್ರೆ ಹೋಗ್ಬೋದು, BP ಗಿಪಿ ಇಲ್ಲಾರ್ದವ್ರು ಹೋಗ್ಬೋದು. ಅವಾಗ ನಮ್ಮನ್ನು ಒಂದು ಮ್ಯಾನ್ಮೇಡ್ ಒಂದು ಇದ್ರ ಮ್ಯಾಗ ಕುರ್ಚಿ ಮ್ಯಾಗ ಚೇರ್ ಮ್ಯಾಗ ಮ್ಯಾಗ ಕರ್ಕೊಂಡು ನಮ್ಮನ್ನು ಚೇರ್ ಮ್ಯಾಗ ಕೂಡಿಸಿ 4 ಮಂದಿ ಹೊತ್ಕೊಂಡು ಹೋಗ್ತಾರ. ಹಿಂಗ್ರಿ ಹಿಂಗಾಗ್ತದದು ಪಾಪ, ಹೆಂಗೆ ಹತ್ತಿದ್ರು ನಮ್ಗೆ ಹತ್ತಾಗ ಆಗೋದಿಲ್ಲ, ನಮ್ಮನ್ನು ಹೊತ್ಕೊಂಡು 4 ಮಂದಿ ಕರಾರು ವಾಕ ದಡ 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 ಹೋಗತ್ತಾರ. ಹೋಗಕ್ಕೆ ಹತ್ತೀವಿ, ಅಲ್ಲಲ್ಲೆಲ್ಲ ಒಂದು 4-5 ಕಡೆ ಇಳಿಸ್ತಾರ ಅಷ್ಟೆ. ನನಗೇನು ತೋರಿಸ್ತಪ್ಪ ಅಂತಂದ್ರೆ, ದೇವ್ರ ನಾವು ಸತ್ತ ಮೇಲೆ ಏನು 4 ಮಂದಿ ಹೊರ್ತಾರಲ್ಲ, ಅದನ್ನಂತೂ ನಾವು ನೋಡೋದಿಲ್ಲ, ಅದನ್ನಂತೂ ನಾವು ನೋಡ್ತೀವಿ. ಸತ್ತ ಮೇಲೆ 4 ಮಂದಿ ಹೊರೋದನ್ನು ಯಾರೂ ನೋಡೋದಿಲ್ಲ ನೋಡಿ, ಸತ್ತವರಂತೂ ನೋಡೋದೇ ಇಲ್ಲ. ಕನಿಷ್ಠ ದೇವರು ಈ ಸೌಭಾಗ್ಯ ಕೊಟ್ಟ ಜೀವ ಹೊತ್ಕೊಂಡು ಹೊಂಟಾರಲ್ಲ, ಮುಂದೆ ಹೆಂಗಿರ್ತದೆ ಅನ್ನೋದು ಈಗ ಗೊತ್ತಾಗುತ್ತೆ ಅಂತೇಳಿ.
ಭಾಳ ನೀವು ಯಾರಾದರೂ ಹೋದರೆ ಈಗ ಬದ್ರಿನಾಥಕ್ಕೆ ಹೋಗ್ರಿ, ಅಮರನಾಥಕ್ಕೆ ಹೋಗ್ರಿ, ಕೇದಾರನಾಥಕ್ಕೆ ಹೋಗ್ರಿ, ಇವೆಲ್ಲ ಹತ್ತಲೇಬೇಕು, ಹತ್ತಲಿಕ್ಕೆ ಆಗೋದಿಲ್ಲ. ಹೌದಾ? ಈಗ ರೂಪಾಯಿ ಮಾಡಕತ್ತಾರೆ, ಆ ಮಾತು ಬೇರೆ. ಆದ್ರೆ ಕುದುರೆ ಬಿಟ್ಟರೆ ಹೊತ್ಕೊಂಡು ಹೋಗ್ತಾರೆ ನಿಮ್ಮನ್ನು. ಅವಾಗ ನೋಡಿ ಯಾರ ಅನುಭವ ಹಂಗೆ ಅನಿಸ್ತದೆ ಆ್ಯಕ್ಚುಲಿ. ಇದನ್ನೆಲ್ಲ ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಅವ್ರ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ನಾನು ತಡಕಾಡಿದೆ. ಯಾಕೆ ಹೀಗಾಗ್ತದೆ? ಅವ್ರ ಪ್ರಶ್ನೆ ಏನಿತ್ತು? ಮೃಗೀಯ ವರ್ತನೆ ಯಾಕೆ ಬಂತು ಮನುಷ್ಯರಲ್ಲಿ ಅಂತ ತಿಳ್ಕೊಂಡು. ಅದಕ್ಕೆ ನಾ ಯಾರನ್ನು ದೂಷಿಸೋದಿಲ್ಲ. ಹಂಗದ ಹಂಗದ ನೀವು ಗೊತ್ತಿರಲಿ. ಈ ಮೃಗೀಯ ವರ್ತನೆ ಬರಲಿಕ್ಕೆ ಒಂದು, ಜನರಲ್ಲಿ ಭೀತಿ ಕಮ್ಮಿ ಆಗಿದೆ. ಯಾವ ಭೀತಿ? ಪಾಪದ ಭೀತಿ. ಪಾಪದ ಬಗ್ಗೆ ಪ್ರಜ್ಞೆ ಇಲ್ಲ, ಪಾಪದ ಅಂಜಿಕೆ ಇಲ್ಲ ಅವ್ರಿಗೆ. ಇದು ನಾ ಮಾಡೋದು ಪಾಪ ಅಂತ ಅನಿಸುವುದೇ ಇಲ್ಲ. ಕಳ್ಕೊಂಡು ಬಿಟ್ಟಾರೆ ಎಲ್ಲರೂ. ಸಾರಾ ಸಗಟ ಕೊಲೆ ಮಾಡ್ತಾರೆ, ಕುರಿ ಕಡ್ದಂಗೆ ಕಡಿತಾರೆ ಮಂದಿನ. ಇದು ಮೊದಲು ನಡೀತಿತ್ತು, ಇದು ನಡೀತ. ಆದ್ರೆ ರಾವ್ ರಾವ್ ಹಿಡಿತಾರೆ ಅವರು. ಒಟ್ಟು ಯೂಟ್ಯೂಬ್ನವರು, ಪತ್ರಿಕೆಯವರು, ಚಾನಲ್ದವರು ಅದನ್ನು ಏನು ಬಿಂಬಿಸ್ತಾರ ಬಿಂಬಿಸ್ತಾರ ಬಿಂಬಿಸ್ತಾರ, ತೋರಿಸ್ತಾರ ತೋರಿಸ್ತಾರ, ಎಲ್ಲರೂ ಮಾನಸಿಕ ಆಗ್ಬಿಟ್ಟಾರೆ ಈಗ. ಅದನ್ನು ನೋಡಿದರೆ ಈ ಭಾವನೆಗಳು ಬರ್ತವೆ. ಒಂದು, ಮಂದಿಗೆ ಪಾಪ ಭೀತಿ ಇಲ್ಲ. ಎರಡನೇದು, ದೈವ ಭೀತಿ ಇಲ್ಲ. ಪರಮಾತ್ಮನ ಅಂಜಿಕೆನೇ ಇಲ್ರಿ ಯಾರಿಗೂ, ಅಂಜಿಕೆನೇ ಇಲ್ಲ ಯಾರಿಗೂ. ದೇವರೊಬ್ಬ ಅದಾನ, ನಮ್ಮನ್ನು ನೋಡಕ್ ಹತ್ಯಾನ, ನಾವೇನು ಹಲ್ಕ ಮಾಡ್ತಾನ ಮಾಡಕ್ ಹತ್ತೀವಿ? ಇಲ್ಲ ಇಲ್ಲ. ಎಂಥ ಕೆಟ್ಟ. ಆದ್ರೆ ನಾ ಹೇಳ್ತೇನೆ, ಪಾಪದ ಭೀತಿ ಇರದೆ ಹೋಗ್ಬೋದು, ಸಾವಿನ ಭೀತಿ ಇರದೆ ಹೋಗ್ಬೋದು, ಅಂತಃಸಾಕ್ಷಿಯ ಭೀತಿ ಇರದೇ ಹೋಗ್ಬೋದು, ಆದ್ರೆ ಪರಮಾತ್ಮನ ಭೀತಿ ಸದಾ ಇರಲಿ ನಿಮಗೆ. ಪರಮಾತ್ಮ ಅದಾನ ಒಬ್ಬವ ಅಂತಕೊಂಡು ಅಂಜಿಕೊಂಡು ನಡೀರಿ, ನಿಮ್ಮ ಬಾಳೆ ಸುದ್ದಾಗುತ್ತೆ. ಇದು ಹೆಂಗದಪ್ಪ ಅಂದ್ರೆ, ಮೊದಲಿನ ಹಳೆ ನಮ್ಮ ಜೀವನ ನೋಡ್ರಿ, ಜೀವನ ಶೈಲಿ. ಮನ್ಯಾಗ ಒಬ್ಬ ಈ ಕೂಡು ಕುಟುಂಬ ಇತ್ತು ಮೊದಲು, ಈಗ ಹೋಗೈತದು ಕೂಡು ಕುಟುಂಬ, ಇಲ್ಲವೇ ಇಲ್ಲ. ಗಂಡ ಹೆಂಡತಿ ಇಬ್ಬರು ಮಕ್ಕಳು, ಗಂಡ ಹೆಂಡತಿ ಒಬ್ಬ ಮಗ, ಇಷ್ಟೇ ಫ್ಯಾಮಿಲಿ. ಅಂದ್ರೆ ಜಾಯಿಂಟ್ ಫ್ಯಾಮಿಲಿ ಇದು. ಇನ್ನು ಡೈವರ್ಸ್ ಕೊಟ್ರೆ ಅವಾಗ ವಿಚ್ಛೇದನ ಶುರುವಾಗಿ ಅವಾಗ ಅವಿಭಕ್ತ ಕುಟುಂಬ. ಅದು ಎರಡು ಇಬ್ಬರು ಮತ್ತು ಒಬ್ಬ ಮಗ ಇದ್ರೆ ಅವಿಭಕ್ತ ಕುಟುಂಬ, ಗಂಡ ಹೆಂಡತಿ ಡೈವರ್ಸ್ ತೊಗೊಂಡ್ರೆ ವಿಭಕ್ತ ಕುಟುಂಬ. ಹಿಂಗೆ ಬಂದಾವ ಈಗೆಲ್ಲ. ಅವಾಗೆಲ್ಲ ಎಷ್ಟಿತ್ತು ರೀ, ನಾವು ಸಣ್ಣವರಿದ್ದಾಗ 30-35 ಮಂದಿ ಒಂದು ಮನ್ಯಾಗ ಇರ್ತಿದ್ರು. ಊಟಕ್ಕೆ ಮಾಡೋರು 4 ಮಂದಿ, ರೊಟ್ಟಿ ಬಡಿಯೋರು 4 ಮಂದಿ, ನೀರು ಕಾಯಿಸ್ಕೋರು 4 ಮಂದಿ, ಏನೇನೋ ಮಾಡೋರಿದ್ರು. ಎಷ್ಟು ಮಂದಿ, ಏನು ಎಂಥ ಕಲಾ ಮನೆಗೆ ಒಬ್ರು ಊಟಕ್ಕೆ ಬಡಿಸೋರು. ಮತ್ತು ಎಷ್ಟು ಮಂದಿ ಹಂಗೆ 7-8 ಹಣಿತಿದ್ರು. ಮತ್ತು ಅವ್ರು ಎತ್ಕೊಂಡೋಗಿ ಯಾರು ಯಾರು ಬೇಕಾಗಿರಲಿಲ್ಲ, ಇವರು ಕೇರ್ ಟೇಕ್ ಮಾಡ್ತಾನೆ ಬೇಕಾಗಿಲ್ಲ, ಯಾವ ಬೇಬಿ ಕೇರ್ ಸಿಟ್ಟಿಂಗ್ ಬೇಕಾಗಿದ್ದಿಲ್ಲ. ಹುಡುಗರು ಮೊದಲೇ ಹುಟ್ಟಿದ ಹುಡುಗರು ಒಂದು 4 ವರ್ಷದ್ದು, 8 ವರ್ಷದ್ದು, 3 ವರ್ಷದ್ದು ಇರ್ತಾವ. ಹಾಕು ಅಂತ ಹೋಗ್ಬಿಡ್ತು, ಏನೇ ನೋಡುವುದೇ ಇದ್ದಿಲ್ಲ.
ಎಂಥ ಕೂಡು ಕುಟುಂಬ. ಈಗ ನಮ್ಮ ಮಕ್ಕಳಿಗೆ ಆಡಕ್ಕೆ ಯಾರೂ ಇಲ್ರಿ, ಅವ್ರು ಕೂಡ ಆಡಕ್ಕೆ ಯಾರೂ ಇಲ್ಲ. ಓಣ್ಯಾಗ ಹೋದ್ರೆ ಅವ್ರು ಯಾರೂ ಆಡೋದಿಲ್ಲ, ಆಟ ಆಡೋದು ಹೋಗ್ಬಿಟ್ಟತ. ಬರೀ mobile mobile mobile, TV TV TV. ಎಂಥ ಕಾಲ ಬದಲೇ ಆಗ್ಬಿಟ್ಟದ. ಹಾಂ, ಹೋಯ್ತದ ಕಾಲ, ನೆನೆಸ್ಕೋಬೇಕಾಗಿತ್ತು ಇಷ್ಟ. ಅದಕ್ಕೆ ಮನ್ಯಾಗ ಒಬ್ರು ಹಿರಿಯರು ಇರ್ತಿದ್ರು, ಮನೆಗೊಬ್ರು ಹಿರಿಯರು, ಅಪ್ಪ ಅವ್ವ, ಅವ್ರಿಗೆ 8 ಮಂದಿ ಮಕ್ಕಳು, ಅವ್ರಿಗೆ ಮದುವೆ ಆಯ್ತು, 8 ಮಂದಿ ಸಸ್ತ್ಯಾರು, ಅವ್ರಿಗೆ 2 3 ಮಕ್ಕಳು, 30 35 ಆಗ್ಬಿಡ್ತಿದ್ರು. ಆಟೋಮೆಟಿಕ್ಲಿ ಯಾರು ದುಡಿತಿದ್ರು, ತರ್ತಿದ್ರು, ತಿಂತಿದ್ರು, ಉಂತಿದ್ರು. ಎಂಥ ಒಂದು ಮದುವೆ ಆತಪ್ಪ ಅಂತಂದ್ರೆ ಎಷ್ಟು ಮಂದಿ ಬರೋರು, ಒಬ್ಬರು ಸತ್ರ ಎಷ್ಟು ಮಂದಿ ಬರೋರು. ಈಗ ಸತ್ರು ಹಂಗ, ಮದುವೆ ಆದರೂ ಹಂಗ. ನಿಮ್ಮವರೇ, ನಿಮ್ಮ ಅಣ್ತಮ್ರ ಯಾರ ಸತ್ರಪ್ಪ ಅಂದ್ರೆ ಹೊರಗಿನವ್ರ ಟೈಪ್ ಮನೆ ಕೊಡ್ತಾರ, ಹೊಂಟ್ರ ನಿಲ್ಲುವುದಿಲ್ಲ ಯಾರು. ಮದುವೆ ಆಗ್ತಿಲ್ಲ, ಬಂದು 4-4 ದಿವಸ ಮುಂಚೆ ಬರ್ತಿದ್ರು. ಈಗ ಅಕ್ಕಿ ಕಾಳು ಹಾಕ್ತಾರೆ, ಮತ್ತೆ ಹೊಂಟ್ರ ಊಟ ಮಾಡಿ. ಯಾರು? ಅಂತಂಬ್ರು. ಹಂಗ ಉಳೋದು. ಮತ್ತೆ ನೀವು ಹಂಗಾದಿರಿ, ಅವ್ರು ಹಂಗಾದಾರ, ಮತ್ತೆ ನೀವೇನು ಕಮ್ಮಿ ಇಲ್ಲ. ಮತ್ತೆ ನಾ ಅವ್ರದ್ದು ಹೇಳ್ತಾ ಇಲ್ಲ, ನೀವು ಹಂಗಾದಿರಿ. ಮತ್ತೆ ಅದು ಏನೇ ಇರಲಿ, ಮನ್ಯಾಗ ಅಪ್ಪಿದ್ದ. ಈಗ ಅವ್ರಿಗೂ ಚಟಗಳಿದ್ವಲ್ಲ ಮಕ್ಕಳಿಗೆ, ಇಸ್ಪೀಟ್ ಆಡ್ತಿದ್ರು, ಇದು ಅವಾಗ ಇದ್ವು. ಆದ್ರೆ ಒಂದು ಅಂಜಿಕಿತ್ತು. ಸಂಜೆ ಮುಂದೆ ಹೋಗು ಮುಂದೆ ಹೆಂಡತಿಗೆ ಹೇಳೋಕಿದ್ರು, ನೀನು ಚಿಲ್ಕ ಇಟ್ಟ ಹಾಕಿರ ಮುಟ್ಟಿದ ಕೂಡ ತಪಕ್ಕ ಬಿದ್ದಿರಬೇಕು, ಮತ್ತು ಅಪ್ಪಗೆ ಗೊತ್ತಾಗಬಾರ್ದು ನೋಡಿ. ಹೆಂಗೆ ಹೇಳ್ತಿದ್ರು ಅವರು ಹೆಂಡತಿಗೆ, ನಾ ಬರ್ತೀನಿ 11 ಗಂಟೆಗೆ, ಹಿಂಗೆ ಸ್ವಲ್ಪ ಹಿಂಗೆ ಹಿಂಗೆ ಹೊಡಿತೀನಿ, ಒಟ್ಟು ಅಪ್ಪಗೆ ಗೊತ್ತಾರ ತೆಗಿಬೇಕು ನೋಡು ಅಂತ ಹೆಂಡತಿನ ಕಂಡೀಷನ್ ಹಾಕಿ ಇದನ್ನು ಮಾಡಿ ಹೋಗೋರು. ರಾತ್ರಿ 11 ಆಗಿರಬೇಕು, ಟಕ್ ಟಕ್ ಹೆಂಡತಿ ಹೋಗಿ ತೆಗಿತಿದ್ಲು. ಒಂದು ದಿವಸ ಸ್ವಲ್ಪ ಪಳಕ್ಕಂತ ನೆನಪಿತ್ತು, ಯಾರಲೇ ಅವನ ಯಪ್ಪೋ ಅಪ್ಪಗೆ ಗೊತ್ತಾತನೋ ಅಂತಿಕೊಂಡು ಹಿಂಗೆ ಅಂಜವ್ರು ಅವರು, ಅಂಜವ್ರು. ಅಪ್ಪ ಒಬ್ಬ ಅದರ ಮಕ್ಕಳಿ ಅವ ಲೆಕ್ಕ ಹೊಡೆದು ಮಕ್ಕಳಿ ಬೇಕಾರ ಅಪ್ಪ ಅನ್ನೋ ವ್ಯಕ್ತಿ ಅದಾನಪ್ಪ ಅಂದ್ರೆ ಅಂಜಿಕೆ ಬರ್ತಿತ್ತು ಮಕ್ಕಳಿಗೆ, ಗೊತ್ತಾ? ಎಲ್ಲಿ ಮಠ ಇರ್ತಿತ್ತಪ್ಪ ಅಂದ್ರೆ ಅಪ್ಪನ ಮ್ಯಾಗ ಶ್ರದ್ಧಾ ನನಗೆ ಗೊತ್ತದ. ನಮ್ಮ ಅಣ್ಣಗ, ನಮ್ಮ ಅಣ್ಣ ಕನ್ಯಾ ನೋಡಕ್ಕೆ ಹೋಗೇ ಇಲ್ಲ. ನಮ್ಮ ಅಪ್ಪ ಅಮ್ಮ ಅವರ ಅದನ್ನ ಡಿಸೈಡ್ ಮಾಡ್ಯಾರ, ನಾ ಇಂಥ ಮನೆಗೆ ಈ ಕನ್ಯಾ ನೋಡಿವಪ್ಪ, ಮತ್ತು ನೀ ಆಗ್ಬೇಕು, ಮುಗಿತು. ಆಗ ಮುಂದೆ ನಮ್ಮ ನಾ 7-8 4-5 ವರ್ಷ ಲೇಟಾಗಿ ಬಂದೆ, ಅದು ಸ್ವಲ್ಪ ಚೇಂಜ್ ಆಗಿತ್ತು, ಕನ್ಯಾ ನೋಡೋಕೆ ಕೊಂಡಿವಿ. ಈಗ ಅವೆಲ್ಲ ಹೋಗ್ಯಾವ ಹಾಗೆ, ಹೌದಾ? ಅಪ್ಪ ಹೇಳಿದ್ದನ್ನ ಮದುವೆ ಆಗ್ತಿದ್ರು ಅವರು, ಅಷ್ಟು ಅಪ್ಪನ ಮ್ಯಾಗ ಡಿಪೆಂಡ್. ಅಪ್ಪ ಒಬ್ಬ ಅದಾನಪ್ಪ ಅಂದ್ರೆ ಅಂಜಿಕಿರ್ತಿತ್ತು ಮನ್ಯಾಗ. ಏನ್ರ ಹಲ್ಕಾತನ ಮಾಡ್ಬೇಕಾದ್ರೆ, ಬೈದಾಡ್ಬೇಕಾದ್ರೆ, ಜಗಳಾಡ್ಬೇಕಾದ್ರೆ ಭಯ ಇರ್ತಿತ್ತು. ಈಗ ಈಗೇನದ ಅಪ್ಪ ಅನ್ನೋ ವ್ಯಕ್ತಿನೇ ಇಲ್ಲ, ನೀವೇ ಅಲ್ಲ. ಹಿಂಗೆ ರಾತ್ರಿ 11 ಏನು 12 ಏನು 11ಆದ್ರೆ ಅಪ್ಪನ ಅಂಜಿಕೆ ಇರ್ತೈತಿ. ಈಗ ಯಾರು ಅಂಜಿಕೆ ನಿಮ್ಗೆ? ಒಂದಕ್ಕೆ ಬರ್ತೀರಪ್ಪ, 4 ಬಾಟ್ಲಿ ಸರಿ ಹಾಕ್ಕೊಂಡು ಹಿಂಗೆ ಹಿಂಗೆ ಅಳಗಾಡ್ಕೊಂತ, ಗಾಡಿ ಯಾವುದು ತಗ್ಗು ಯಾವುದು ಇದು ಯಾವುದು ಅತ್ಲಾಗ ಇತ್ಲಾಗ ತುರಾಡ್ಕೊಂತ ಬಂದು ಯಾರ ಮನೆಗೆ ಹೋಗಿ ಬಾಲಾಗ ಬಡಿತೀವಿ? ಹಾಂ, ಹೌದಾ? ಹೈ ಅಂತ ಬಂದು ತೆಗಿತಾಳೆ, ಇಟ್ಟು ತೆಗ್ ಮಾಡ್ತೇವೆ, ಆಶ್ ಮಾತಾಡಬೇಡ, ಒದಿತೀನಿ ನಿನ್ನ ಮಗಳ ಅಂತ. ಯಾರೂ ಅಂಜಿಕೆನೇ ಇಲ್ಲ ಅವಾಗ, ಅಂಜಿಕೆನೇ ಇಲ್ಲ. ಯಾರು ಬೇಕಾದ್ರೆ ಹೋದ್ರೆ ಅಲ್ಲಿ ಚೀರ ಅಲ್ಲಿ ಅಪ್ಪ ಇದ್ರ ಹಾಕಿತ್ತಾರೆ ಇದು. ಹಂಗೆ ಅಪ್ಪ ಅನ್ನೋ ವ್ಯಕ್ತಿ ಇದ್ದ ಭಯ ಹೆಂಗಿರ್ತಿತ್ತು? ದೇವರು ಅನ್ನೋ ವ್ಯಕ್ತಿ ಎಲ್ಲರಿಗೂ ಅಪ್ಪ, ಎಲ್ಲರಿಗೂ ಪಿತಾ. ಅವನ ಅಂಜಿಕೆ ಇರಲಿ, ನಾನೇನು ಮಾಡ್ತೀನಿ ಅದನ್ನ ನೋಡಕತ್ತೇನ, ಅವ ಒಬ್ಬ ನೋಡ್ತಾನ. ಉಳ್ಕಿದವ್ರು ಎಷ್ಟು ಮಂದಿ, 1000 ಮಂದಿ ಕಣ್ಣು ಇದನ್ನ ಮುಚ್ಚಿ ನೀವು ಇದನ್ನ ಮಾಡ್ಬೋದು ಕರೆ, ಆದ್ರೆ ಅವನ್ ಒಬ್ಬ ನೋಡ್ತಾನ ಅನ್ನೋ ಪ್ರಜ್ಞೆ ಇರಲಿ. ಆದ್ರೆ ಆ ಪ್ರಜ್ಞೆ ಸಹಿತ ಹೋಗ್ಬಿಟ್ಟತ್ ನಮಗೆ. ಅದಕ್ಕೆ ಏನಾಗೈತಿ, ಇದು ಬಂದೈತಿ. ಅವ ಕೇಳಿದ ಪ್ರಶ್ನೆ ಉತ್ತರ ಇದು. ಮನುಷ್ಯನಿಗೆ ಪಾಪ ಭೀತಿ ಇಲ್ಲ, ಮನುಷ್ಯನಿಗೆ ದೈವ ಭೀತಿ ಇಲ್ಲ, ಮನುಷ್ಯನಿಗೆ ಅಂತಃಸಾಕ್ಷಿಯ ಭೀತಿ ಇಲ್ಲ. ಒಳಗಾದ ಒಳಗಾದ ನೀ ಮಾಡೋದು ತಪ್ಪಂತ ಹೇಳ್ತತ್ ಮತ್ತದು. ಲೀ ನೀ ಮಾಡಕತ್ತಿಯಲ್ಲ ತಪ್ಪಲಿ ಅಪ್ಪ, ಸಿಂಪಡೆ ಅಂತದ್ದು ಇವ. ಅವ್ನು ಮನುಷ್ಯನ ಅಂತಃಸತ್ವವನ್ನು, ಅಂತಃಶಕ್ತಿಯನ್ನು, ಮನಃಶಕ್ತಿಯನ್ನು ಹಶಕ್ತ್ ಮಾಡ್ತಾನೆ ಇವ. ಹಂಗಾರೆ ಹೇಳೋದಿಲ್ಲ ಮಗನ ಹಾಳಾಗಿ ಹೋಗುವಂಥದ್ದು. ನಾನು ಹೇಳಕ್ಕೆ ಹೋಗೋದೇ ಇಲ್ಲ, ಹಾಳಾಗಿ ಹೋಗುವಂಥದ್ದು. ಯಾರ ಭೀತಿ ಇಲ್ಲ, ಕಳ್ಕೊಂಡ್ಬಿಟ್ಟಾರೆ. ಈವನ್ ಕೆಲವು ಮಂದಿಗಂತೂ ಸಾವಿನ ಭೀತಿ ಸಹಿತ ಇಲ್ಲ. ಭಯದೊಳಗೆ ದೊಡ್ಡ ಭೀತಿ ಅಂದ್ರೆ ಸಾವಿನ ಭೀತಿ, ಆದರೆ ಮಂದಿಗೆ ಅದು ಸಹಿತ ಇಲ್ಲ. ಯಾಕೆ ಎಷ್ಟೋ ಮಂದಿ ನೋಡ್ತಾಳೆ, ಎಲ್ಲಿಂದ ಒಂದು ಇದು ಮ್ಯಾಗ ಇದ್ರಾಗ ಏರೋಪ್ಲೇನ್ನಾಗಿಂದ ಅಥವಾ ಹೆಲಿಕಾಪ್ಟರ್ ಮ್ಯಾಗಿಂದ ಹೋಗಿ ಇದ್ರ ಕಟ್ಕೊಂಡು ಬೀಳ್ತಾರೆ, 10-10 ಕಿಲೋಮೀಟರ್ ಮ್ಯಾಗ ದೂರ ಬೀಳ್ತಾರೆ. ಅವ್ರ ಪ್ರಜ್ಞೆನೇ ಇಲ್ಲ, ಸಾವಿನ ಭೀತಿನೇ ಇಲ್ಲ ಆ ಮಕ್ಕಳಿಗೆ. ಅವ್ರಿಗೆ ಕೊಟ್ಟು ಅಷ್ಟು ಇದು ಇರ್ತಾರೆ. ಹಂಗೆ ವಿಪರೀತ ಧೈರ್ಯ, ಹೌದಾ? ಏನು ಮಾಡಿದ್ರೆ ದಕ್ಕಿಸೋಣ ಛಾತಿ. ಆದರೆ ಇದು ಎಲ್ಲಕ್ಕೂ ಕಾರಣ ಏನಾಗೈತೆಪ್ಪ ಅಂತಂದ್ರೆ ನಮ್ಮ ಬದುಕನ್ನು ಹದಗೆಡಿಸಿಬಿಟ್ಟೈತೆ ಅಂತ. ಅದಕ್ಕೆ ಸಾವಿನ ಭೀತಿ ಇರಲಿ, ಅಂತಃಸಾಕ್ಷಿ ಭೀತಿ ಇರಲಿ, ಪಾಪದ ಭೀತಿ ಇರಲಿ, ದೈವದ ಭೀತಿ ಇರಲಿ, ಇವು ನಿಮ್ಮನ್ನು ಕೆಟ್ಟ ಕಾರ್ಯಕ್ಕೆ ಬಿಡಿಸೋದಿಲ್ಲ. ಅದಕ್ಕೆ ಇದು ಎಲ್ಲ ಆಗಲಿಕ್ಕೆ ಮೃಗೀಯ ವರ್ತನೆ ಮನುಷ್ಯನಿಗೆ ಬಂದಿದ್ದಕ್ಕೆ, ಇವು ಭೀತಿಯಿಂದ ನಾವು ಆಚೆ ಬಂದಿದ್ದಕ್ಕೆ. ಅದನ್ನು ಹೇಗೆ ಕಳಿಸಿದೆ ಗುರುಗಳ, ಇದು ಕರೆ ಅಂತಂತಂತಂದ.